ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಕುರಿತು ಕೆಲ ವಿಚಾರಗಳನ್ನು ಹಂಚಿಕೊಳ್ಳಲಿದ್ದೇನೆ. ಆತ್ಮೀಯರೇ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಇವರ ಇನಿಷಿಯಲ್ಗಳನ್ನು ನೋಡೋಣ. DR ಅಂತ ಬರುತ್ತೆ, ಬಿ ಅಂತ ಬರುತ್ತೆ, ಆರ್ ಅಂತ ಬರುತ್ತೆ, ಕೊನೆಯ ಅಕ್ಷರ ಎ ಅಂತ ಬರುತ್ತೆ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಏನು ವಿಚಿತ್ರವೋ ಕಾಕತಾಳೀಯವೋ ಗೊತ್ತಿಲ್ಲ, ಆದರೆ ಇವರ ಹೆಸರಿನ ಆರಂಭದ ಅಲ್ಫಾಬೆಟ್ಗಳನ್ನು ನೋಡಿದಾಗ ವಿಶೇಷವಾಗಿರ್ತಕ್ಕಂಥ, ವಿಶಿಷ್ಟವಾಗಿರ್ತಕ್ಕಂಥ ಶ್ರೇಷ್ಠ ವ್ಯಕ್ತಿಗಳೊಡನೆ ಇಲ್ಲಿ ಹೋಲಿಕೆಯಾಗುತ್ತೆ. ಮೊದಲಿಗೆ ತಾವೆಲ್ಲ ಕೇಳಿದಂತೆ ಬಿ.ಆರ್. ಅಂಬೇಡ್ಕರ್ ಅವರ ಹೆಸರಿನ ಆರಂಭ ಡಾಕ್ಟರೇಟ್ ಒಂದಿಗೆ ಆರಂಭ ಆಗುತ್ತೆ. ಅದು DR. DR ಅಂದರೆ ಧರ್ಮರಾಜ. ಇನ್ನು ಅವರ ಹೆಸರು ಭೀಮರಾವ್ ಅಂದರೆ ಇಂಗ್ಲಿಷ್ ಅಲ್ಫಾಬೆಟ್ಟಿನ ಬಿ. ಬಿ ಇಲ್ಲಿ ಬುದ್ಧ, ಬಸವ, ಭೀಮರಾವ್. ತದನಂತರದಲ್ಲಿ ಬರೋದು ರಾಮ್ಜಿ ಸಕ್ಪಾಲ್ ಅಂದರೆ ಬಿ.ಆರ್. ಅಂಬೇಡ್ಕರ್ ಅವರ ತಂದೆ. ಈ ಆರ್ ಅಲ್ಫಾಬೆಟನ್ನು ತಗೊಳ್ಳೋದಾದರೆ ಆರಲ್ಲಿ ರಾಮ ಇದ್ದಾನೆ, ಸಮಾಜ ಸುಧಾರಕ ರಾಜಾರಾಮ್ ಮೋಹನ್ ರಾಯ್ ಇದ್ದಾನೆ. ಇನ್ನು ಇವರ ಮನೆತನದ ಹೆಸರು ಅಂಬೇಡ್ಕರ್ ಅಂದರೆ ಎ ಅನ್ನುವ ಇಂಗ್ಲಿಷ್ನ ಅಲ್ಫಾಬೆಟ್ನ ಆರಂಭದ ಅಕ್ಷರ. ಎ ಅರಿಸ್ಟಾಟಲ್ನ ಚಿಂತನೆಗಳು, ಎ ಅಬ್ರಹಾಂ ಲಿಂಕನ್ನ ದಂತಕಥೆಯಾಗತಕ್ಕಂತಹ ವಿವಿಧ ವಿಶಿಷ್ಟ ಅಸಾಮಾನ್ಯ ಸಾಹಸಗಾಥೆಗಳು. ಕೊನೆಗೆ ಬರೋದು ಎ ಅಂದರೆ ಅದೇ ಅಂಬೇಡ್ಕರ್. ಇವೆಲ್ಲ ಶ್ರೇಷ್ಠ ದಂತಕಥೆಗಳ ವ್ಯಕ್ತಿತ್ವವನ್ನು ಬೆರೆಸಿ ಒಂದೇ ವ್ಯಕ್ತಿಯನ್ನಾಗಿ ರೂಪಿಸಿದಾಗ ಹೊರ ಹೊಮ್ಮುವ ಶ್ರೀ ಸಾಮಾನ್ಯನ ಎದೆಯಲ್ಲೂ ಇಂದಿಗೂ ಹೃದಯ ಮಂದಿರದಂತೆ ರಾರಾಜಿಸುತ್ತಿರುವ ದಲಿತರ ಆಶಾ ಕಿರಣ, ಜಗತ್ತಿನ ಎರಡನೇ ಸೂರ್ಯ ಅದೇ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್.
ಅಂಬೇಡ್ಕರರವರನ್ನು ನಾವು ಬೆಂಕಿಯಲ್ಲಿ ಅರಳಿದ ಹೂವು, ಮರಳುಗಾಡಿನಲ್ಲಿ ಅರಳಿದ ಮಲ್ಲಿಗೆ, ಮರುಭೂಮಿಯ ಓಯಾಸಿಸ್, ಬಾಣಲೆಯ ಒಡಲಾಳದ ಬಾಡದ ಹೂ ಎಂದು ಕರೆಯಬೇಕಿದೆ. ನಿಜಕ್ಕೂ ಅಂಬೇಡ್ಕರ್ ಛಲದೋಳ್ ಉರಗ ಪತಾಕ ಸುಯೋಧನನಂತೆ ಸಾಹಸದಲ್ಲಿ ಅವರು ತ್ರಿವಿಕ್ರಮರೇ ಸರಿ. ಕಷ್ಟ ಕಾರ್ಪಣ್ಯಗ್ರಸ್ತ ಮತ್ತು ಬಹುಸಂತಾನದಿಂದ ಕೂಡಿದ ದಲಿತ ಕುಟುಂಬವೊಂದರಲ್ಲಿ ಸುಬೇದಾರ್ ಸಖ್ಪಾಲ್ ಅಂಬಾವಾಡೇಕರ್ ರಾಮ್ಜಿ ಮತ್ತು ಭೀಮಾಬಾಯಿಯವರ 14ನೆಯ ಮಗನಾಗಿ ಜನಿಸಿದ ಭೀಮರಾವ್ ಮುಂದೊಂದು ದಿನ ರಾಮಾಯಣದ ಹಾಗೆ ಭೀಮಾಯಣವಾಗಿ ನಿಂತುಕೊಳ್ಳುತ್ತಾರೆ ಎಂದು ಯಾರೂ ಊಹಿಸಿರಲಿಲ್ಲ. ಸಾಮಾನ್ಯ, ಅತಿ ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ ಭೀಮರಾವ್ ಅಸಾಮಾನ್ಯರಾಗಿ ಮತ್ತು ಬಹುಮಾನ್ಯರಾಗಿ ಬೆಳೆದು ನಿಂತ ಪರಿಯದು ಅಮೋಘ ಪವಾಡ ಸದೃಶ. ಜಾತ್ಯತೀತ ಹಣಪಟ್ಟಿಯನ್ನು ಹಣೆಗಟ್ಟಿಸಿಕೊಂಡಿದ್ದರು. ಈಗಲೂ ಸಹ ಜಾತಿ ವಿಜಾತಿ ಸ್ವಜಾತಿಗಳಿಗೆ ಮಣೆ ಹಾಕಿಕೊಂಡಿರುವ ಭಾರತವು ಅನಿವಾರ್ಯವಾಗಿ ಆದರೂ ಸರಿ ತಮ್ಮ ಹೆಸರಿನಲ್ಲಿ ಪ್ರತಿನಿತ್ಯವೂ ಅಷ್ಟೋತ್ತರವನ್ನು ಹೇಳಿಕೊಡುವ ಹಾಗೆ ಮಾಡಿದ ಅಂಬೇಡ್ಕರ್ ಅವರಿಗೆ ಬಹುಪರಾಕ್ ಹೇಳಲೇಬೇಕು. ಕುಬ್ಜವಾಗಿದ್ದ ಮತ್ತು ಕೂಪ ಮಂಡೂಕದಂತಿದ್ದ ತಮ್ಮ ಬದುಕನ್ನು ಅಂಬೇಡ್ಕರ್ ವಿಶ್ವತೋಮುಖಿಯಾಗಿಸಿದರು. ಭೀಮು ಅಂಬಾವಾಡೇಕರ್ ತನ್ನ ಶಾಲಾ ಗುರುಗಳಾದ ಅಂಬೇಡ್ಕರ್ ಅವರು ಮತ್ತು ಪೆಂಡ್ಸೆ ಅವರು ತೋರಿದ ಅಸದೃಶ ಗುರುಕೃಪೆ ಮತ್ತು ಗುರು ಕಾರುಣ್ಯಗಳಿಂದಾಗಿ ಬ್ಯಾರಿಸ್ಟರ್ ಡಾಕ್ಟರ್ BR Ambedkar ಆಗಿ ಲೋಕೋತ್ತರ ಕೀರ್ತಿಯನ್ನು ಸಂಪಾದಿಸಿರುವುದು ಈಗ ಇತಿಹಾಸ. ಭೀಮು ಭೀಮರಾವ್ ಆಗಿ, ಭೀಮರಾವ್ ಬ್ಯಾರಿಸ್ಟರ್ ಆಗಿ, ಬ್ಯಾರಿಸ್ಟರ್ ಡಾಕ್ಟರ್ BR Ambedkar ಆಗಿ, ಡಾಕ್ಟರ್ BR Ambedkar ದೀನ ದಲಿತರ ಬಾಬಾ, ಬಾಬಾ ಸಾಹೇಬರಾಗಿ, ಬಾಬಾ ಸಾಹೇಬ ಮೂಕ ನಾಯಕರಾಗಿ, ಮೂಕ ನಾಯಕ ಬೋಧಿಸತ್ವನಾಗಿ, ಬೋಧಿಸತ್ವ ಆಧುನಿಕ ಬುದ್ಧನಾಗಿ, ಆಧುನಿಕ ಬುದ್ಧ ಭಾರತ ರತ್ನವಾಗಿ ಬೆಳೆದು ನಿಂತ ಜನಮಾನಸವನ್ನು ಆವರಿಸಿಕೊಂಡು ನಿಂತ ಆ ಬಗೆಗೆ ಮತ್ತು ಆ ಬೆರಗಿಗೆ ಯಾರಾದರೂ ಸರಿ ಹಣೆ ಮಣಿದು ಶಿರವಾಗಿ ನಮಿಸಿ ಮಾರು ಹೋಗಲೇಬೇಕು.
देश के लिए जिन्होंने विलास को ठुकराया था, गिरे हुओं को जिन्होंने स्वाभिमान सिखाया था, जिसने हम सबको तूफान से टकराना सिखाया था, देश का था अनमोल वो दीपक जो बाबा साहेब कहलाया था। ओम बोलने से मन को शांति मिलती है, साई बोलने से मन को शक्ति मिलती है, राम बोलने से पापों से मुक्ति मिलती है, लेकिन जय भीम बोलने से इंसान को पहचान मिलती है। जुल्म के आगे दुश्मन भी झुक जाएगा, हौसला बुलंद रखेंगे तो वक्त भी रुक जाएगा। बाबा साहेब कहते थे, अगर रहोगे एकता से तो तुम्हारे आगे ये इंसान तो क्या, वो आसमान भी झुक जाएगा ಎಂದು ಹೇಳ್ತಾ ಇದ್ರು. ಈ ದೇಶದ ಬಹುಪಾಲು ಜನಗಳು ಡಾಕ್ಟರ್ ಅಂಬೇಡ್ಕರ್ ಅವರನ್ನು ದಲಿತರ ದೈವ, ದಲಿತರ ಮಸೀಹ, ದಲಿತ ದೇವೋಭವ ಸಂಸ್ಕೃತಿ ಹರಿಕಾರ, ದಲಿತರ ಆಶಾಕಿರಣ, ವಾಯ್ಸ್ ಆಫ್ ವಾಯ್ಸ್ಲೆಸ್ ಎಂದಿತ್ತಾಗಿ ಕೊಂಡಾಡುತ್ತಾರೆ. ಅಂಬೇಡ್ಕರ್ ಭಾರತದ ದೇಶದ ಸಂವಿಧಾನ ಬ್ರಹ್ಮಶ್ರೀ. ಭಾರತವು ಬ್ರಿಟಿಷ್ ಆಡಳಿತಕ್ಕೆ ವಿದಾಯ ಹೇಳಿ ಮುಕ್ತವಾದ ಮೇಲೆ ಭಾರತಕ್ಕೆ ತನ್ನದೇ ಆದ ಒಂದು ವಿನೂತನ ಸಂವಿಧಾನ ಬೇಕೆನಿಸಿತು. ಭಾರತದ ಸಂವಿಧಾನವನ್ನು ರೂಪಿಸುವಲ್ಲಿ ಅಂಬೇಡ್ಕರ್ ಅವರದು ಅಹಂ ಭೂಮಿಕೆ. ಭಾರತವನ್ನು ಸಂವಿಧಾನವನ್ನು ಜ್ಞಾಪಿಸಿಕೊಳ್ಳುತ್ತಲೇ ಥಟ್ಟನೆ ಅಂಬೇಡ್ಕರ್ ಅವರ ಹೆಸರು ನೆನಪಾಗಿಯೇ ಆಗುತ್ತದೆ. ಡಾಕ್ಟರ್ ಅಂಬೇಡ್ಕರ್ ಅವರು ರಾಷ್ಟ್ರಪುರುಷರು. ಅವರ ಬದುಕು ರಾಷ್ಟ್ರೀಯ, ಅವರ ಚಿಂತನೆಗಳು ನಿತ್ಯ ನೂತನ ಮತ್ತು ಅಜರಾಮರ. ಅವರು ತಮ್ಮ ಜೀವಿತದ ಕೊನೆಯ ದಿನಗಳಲ್ಲಿ ಬೌದ್ಧ ಧರ್ಮಕ್ಕೆ ಮತಾಂತರಗೊಳ್ಳದಿದ್ದರೆ ಅವರೇ ಒಂದು ಸರ್ವತಂತ್ರ ಸ್ವತಂತ್ರ ಧರ್ಮವಾಗಿ ನಿಂತುಕೊಳ್ಳುತ್ತಿದ್ದರು. ಇದರಲ್ಲಿ ಸಂದೇಹವೇ ಇಲ್ಲ. ಬುದ್ಧನಾಥ ಬೌದ್ಧ ಧರ್ಮವಾಗಿ ನಿಂತುಕೊಂಡ ಹಾಗೆ ಅಂಬೇಡ್ಕರ್ ಭೀಮರಾವ್ರವರು ಭೀಮ ಧರ್ಮವಾಗಿಯೋ ಇಲ್ಲವೇ ಶಿವನನ್ನು ನೆಚ್ಚಿಕೊಂಡಿರುವ ಶೈವ ಧರ್ಮದ ಹಾಗೆ ಭೀಮ ಧರ್ಮವಾಗಿಯೋ ಪ್ರತಿಷ್ಠಾಪಿತರಾಗುತ್ತಿದ್ದರು. ಈ ನಾಡಿನಲ್ಲಿ ಬುದ್ಧ, ಬಸವ, ಮಧ್ವ, ಅಲ್ಲಮ, ಶಂಕರರಿಗೆ ಸಿಕ್ಕುವ ಗೌರವ ಅಂಬೇಡ್ಕರ್ ಅವರಿಗೂ ಕೂಡ ಸಿಕ್ಕುತ್ತಿದೆ. ಇದರಲ್ಲಿ ಎರಡು ಮಾತಿಲ್ಲ. ಈ ನಾಡಿನ ಬಹುಸಂಖ್ಯಾತ ಜನಗಳು ಅಂಬೇಡ್ಕರ್ ಅವರಲ್ಲಿ ಬುದ್ಧ, ಬಸವ ಮತ್ತು ವ್ಯೋಮ ಭೂಮವನ್ನು ಕಾಣುತ್ತಿದ್ದಾರೆ. ಇದು ಬರೀ ಸತ್ಯವಲ್ಲ, ಇದು ಸತ್ಯಸ್ಯ ಸತ್ಯ ಮತ್ತು ಇದು ತ್ರಿವಾರ ಸತ್ಯ ಹಾಗೂ ತ್ರಿಕಾಲ ಸತ್ಯ. ಜೈ ಭೀಮ್. ನಮಸ್ಕಾರ.
ರವಿ ಭಜಂತ್ರಿಯ ನಮಸ್ಕಾರ.